ದೇಶಾದ್ಯಂತ ಸುದ್ದಿ ಆಗಿರುವಂತಹ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣ ಈಗಾಗಲೇ ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಅಪಪ್ರಚಾರಗಳಾಗ್ತಾ ಇದೆ. ಜೊತೆಗೆ ಧರ್ಮಸ್ಥಳ ಜೊತೆಗೆ ನಾವು ಅಂತೇಳಿ ಈಗಾಗಲೇ ಇವತ್ತು ಕೂಡ ಸಾಕಷ್ಟು ಜನ ಧರ್ಮಸ್ಥಳಕ್ಕೆ ಕಾರನ ಕಾರಿನ ಮೂಲಕ ರ್ಯಾಲಿಯನ್ನು ಹೊಟ್ಟಿದ್ದಾರೆ. ಅದರ ನಡುವೆ ಧರ್ಮಸ್ಥಳದ ಪಾದಯಾತ್ರಾ ಸಮಿತಿ ಕೂಡ ಇವತ್ತು ಧರ್ಮಸ್ಥಳದ ಉಳಿವಿಗಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ನಾನೀಗ ದೃಶ್ಯಗಳಲ್ಲಿ ಕೂಡ ನೋಡ್ತಾ ಹೋಗ್ತೀನಿ. ಇವರೆಲ್ಲ ಕೂಡ ಧರ್ಮಸ್ಥಳದ ಪಾದಯಾತ್ರಾ ಸಮಿತಿ ಪ್ರತಿ ವರ್ಷ ಕೂಡ ಸುಮಾರು ಮೂವತ್ತು ವರ್ಷಗಳಿಂದ ಧರ್ಮಸ್ಥಳದ ಧರ್ಮವಾದ ಉಳಿವಿಗಾಗಿ ಪಾದಯಾತ್ರೆಯನ್ನು ಮಾಡ್ತಾರೆ. ಆದರೆ ಇವತ್ತು ಧರ್ಮಸ್ಥಳದಲ್ಲಿ ಏನು ಇವತ್ತು ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಷಡ್ಯಂತ್ರದ ವಿರುದ್ಧ ಸರ್ಕಾರಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆಯನ್ನು ಈ ಕೂಡಲೇ ನಿಲ್ಲಿಸಬೇಕು. ಜೊತೆಗೆ ಇದಕ್ಕೆ ಒತ್ತಾಯ ಮಾಡಿರ್ತಕ್ಕಂಥ ಅನಾಮಿಕ ವ್ಯಕ್ತಿಗಳನ್ನು ಕೂಡ ಒಂದು ಬ್ರೈನ್ ಮ್ಯಾಪಿಂಗ್ ಕೂಡ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನಾನೀಗ ಧರ್ಮಸ್ಥಳದ ಪಾದಯಾತ್ರೆ ಸಮಿತಿಯ ಸದಸ್ಯಗಳನ್ನ ನಾನು ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಧರ್ಮಸ್ಥಳದ ವಿರುದ್ಧ ಯಾವ ರೀತಿ ಅಪಪ್ರಚಾರ ನಡೀತಾ ಇದೆ, ಜೊತೆಗೆ ಸರ್ಕಾರ ಯಾವ ರೀತಿ ಇದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು, ಅದರ ಜೊತೆಗೆ ಧರ್ಮದ ಉಳಿವಿಗಾಗಿ ನಿಮ್ಮ ಹೋರಾಟದ ನಿಲುವೇನು?
ಸರ್, ಈಗಾಗಲೇ ಎಸ್ ಐ ಟಿ ರಚನೆ ಮಾಡಿ ರಚನೆಯಲ್ಲಿ ಈಗಾಗಲೇ ನಾವು ಹಳ್ಳಗಳನ್ನು ತೋಡಿ ಇದು ಹದಿಮೂರು ಪಾಯಿಂಟ್ಗಳನ್ನು ಗುರುತು ಮಾಡಿದ್ರು. ಹದಿಮೂರು ಪಾಯಿಂಟ್ಗಳಲ್ಲಿ ಒಂದನೇ ಪಾಯಿಂಟಲ್ಲಿ ಇಷ್ಟು ಹೆಣ ಇದೆ, ಮೂರನೇ ಪಾಯಿಂಟಲ್ಲಿ ಐದು ಹೆಣ ಇದೆ, ಎಂಟನೇ ಪಾಯಿಂಟಲ್ಲಿ ಹತ್ತು ಹೆಣ ಇದೆ, ಮತ್ತು ಹದಿಮೂರನೇ ಪಾಯಿಂಟಲ್ಲಿ ನೂರಕ್ಕಿಂತ ಹೆಚ್ಚು ಬಾಡಿಗಳನ್ನು ಊತಾಕಿದ್ದೀವಿ. ಮತ್ತು ನಾನು ಎಲ್ಲ ಊತಿರೋಂಥವೆಲ್ಲ ಎಲ್ಲ ಶಾಲಾ ಬಾಲಕಿಯರು ಮತ್ತು ಎಲ್ಲ ಮದುವೆ ಆಗದಿರುವಂಥ ಹೆಣ್ಣು ಮಕ್ಕಳನ್ನೇ ನಾವು ಊತಾಕಿದ್ದೀವಿ ಅನ್ನುವಂಥ ಹೇಳಿಕೆಗಳನ್ನು ಈ ಅನಾಮಿಕ ಏನು ಮಾಡ್ತಾನೆ ಕೊಡ್ತಾನೆ. ಸೊ ಇವತ್ತು ಎಷ್ಟು ಬಾಡಿಗಳು ಸಿಕ್ಕದುವು? ಸೊ ಹಾಗಾಗಿ ಈಗ ಏನು ನಾವು ಯಾವುದೇ ಇದರಲ್ಲಿ ಸರಿಯಾದ ಸಾಕ್ಷಿ ಸಿಕ್ಕದೇ ಇರೋದ್ರಿಂದ ಯಾವುದೋ ಒಂದು ಬಾಡಿ ಸಿಕ್ಕಿದೆ ಅದೇನು ಗಂಡಸರು ಮೂಳೆ ಅಂತೇಳಿ ಹೇಳ್ತಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ತೋಡುವಂಥ ಕೆಲಸನ ದಯವಿಟ್ಟು ನಿಲ್ಲಿಸಿ. ಫಸ್ಟ್ ನೀವು ಬ್ರೈನ್ ಮ್ಯಾಪಿಂಗ್ ಮಾಡಿ, ಯಾರು ಅನಾಮಿಕ ಅಂತ ಏನು ಬಂದಿದ್ದಾನೆ ಅವನು ಬ್ರೈನ್ ಮ್ಯಾಪಿಂಗ್ ಮಾಡಿ, ಮತ್ತು ತಿಮರೋಡಿ ಆಗ್ಬೋದು, ಹಾಗೆ ಸಮೀರ್ ಆಗ್ಬೋದು, ಮತ್ತು ಮಟ್ಟಣ್ಣ ಅವರು. ಸೊ ಇವರು ನಾಲ್ಕು ಜನರ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಪೂರ್ಣ ಸ ಏನು ಈಗೇನು ನಡೀತದೆ ಷಡ್ಯಂತ್ರ ಏನು ನಡೀತದೆ ಆ ಪೂರ್ಣ ಪ್ರಮಾಣದ ಸತ್ಯ ನಮಗೆ ಸಿಗ್ತದೆ. ತದನಂತರ ನೀವು ಏನು ಆಕ್ಷನ್ ತಗೊಳ್ಬೇಕು ದಯವಿಟ್ಟು ಆಮೇಲೆ ತಗೊಳ್ಳಿ ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೀವಿ.
ಸರ್, ಈಗ ಧರ್ಮಸ್ಥಳ ಅಂತಂದ್ರೇ ಅಲ್ಲೊಂದು ನಂಬಿಕೆ, ಧರ್ಮಸ್ಥಳನ ಅಂತಂದ್ರೇ ಅಲ್ಲೊಂದು ಪ್ರತಿಯೊಬ್ಬರು ಕೂಡ ಅದನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ವಿಚಾರ. ಜೊತೆಗೆ ಪ್ರತಿಯೊಬ್ಬರು ಕೂಡ ವರ್ಷ ಪೂರ್ತಿ ಕೆಲವರೆಲ್ಲನೂ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ತಾರೆ. ಈ ಸಂದರ್ಭದಲ್ಲಿ ಎಲ್ಲಿ ಅಪಪ್ರಚಾರಗಳಾಗ್ತಾ ಇದೆ, ಇದಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೀರಿ?
ಈಗ ಈ ವಿಚಾರವಾಗಿ ನಮಗೆ ಭಾಳ ಆಶ್ಚರ್ಯ ಆಗ್ತಾ ಇರ್ತಕ್ಕಂಥದ್ದು ಅಂತಂದರೆ, ಯಾರೋ ಒಬ್ಬ ಅಮಾನ ಅನಾಮಿಕ ಬಂದು ನಾನು ಇಲ್ಲಿ ನೂರಾರು ಹೆಣಗಳನ್ನ ಊತಿಟ್ಟಿದ್ದೀನಿ, ನನ್ನ ಕೈಲಿ ಬಲವಂತವಾಗಿ ಒತ್ತಿ ಒತ್ತಿಡೋಂಥ ಕೆಲಸ ಮಾಡಿಸಿದ್ರು ಅಂತೇಳ್ಬಿಟ್ಟು ಹೇಳಿದ ತಕ್ಷಣ ಒಂದು ಎಸ್ ಐ ಟಿ ರಚನೆ ಮಾಡ್ತಾರೆ ಅಂತಂದರೆ ಎಲ್ಲ ಒಂದು ಕಡೆ ನಮಗೆಲ್ಲರಿಗೂ ಅನುಮಾನ ಕಾಡ್ತೈತೆ. ಇದರಿಂದ ಏನೋ ಒಂದು ಬಲವಾದಂಥ ಒಂದು ಷಡ್ಯಂತ್ರ ನಡೀತಾ ಇದೆ. ಯಾಕೆಂತಂದರೆ ಶತಶತಮಾನಗಳಿಂದ ಆಗದೆ ಇರತಕ್ಕಂಥದ್ದು ಈಗ ಇದ್ದಕ್ಕಿದ್ದಂಗೆ ಎಲ್ಲೋ ಒಂದು ಕಡೆಗೆ ಅಲ್ಲಿ ಸಾವಿರಾರು ಹೆಣ್ಗಳನ್ನ ಊತಾಕ್ಬಿಟ್ಟಿದ್ದೀವಿ, ಅಲ್ಲಿ ಬರ್ತಕ್ಕಂಥ ಹೆಣ್ಮಕ್ಳನ್ನೆಲ್ಲ ಮಾನಭಂಗ ಮಾಡಿ ಊತಾಕವ್ರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ತಕ್ಷಣ ಒಂದು ಎಸ್ ಐ ಟಿ ರಚನೆ ಮಾಡ್ತಾರೆ ಅಂತಂದರೆ ದಿನ ಬೆಳಗಾದರೆ ನಮ್ಮ ಸಮಾಜದಲ್ಲಿ ಅತ್ಯಾಚಾರಗಳು ನಡೀತಾನೇ ಇದ್ದಾವೆ ಅಲ್ವರ? ಎಲ್ಲೋ ಮೂವತ್ತು ವರ್ಷಗಳ ಹಿಂದೆ ನಲ್ವತ್ತು ವರ್ಷಗಳ ಹಿಂದೆ ಅತ್ಯಾಚಾರ ಆಗಿತ್ತು, ಅದನ್ನು ನಾವು ಊತಾಕಿದ್ದೀವಿ ಅಂತೇಳ್ಬಿಟ್ಟು ಹೇಳಿದ ತಕ್ಷಣಕ್ಕೇ ಇವಾಗ ಎಸ್ ಐ ಟಿ ರಚನೆ ಮಾಡಿ ಇಷ್ಟೆಲ್ಲನೂ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ದಿನ ಬೆಳಗಾದರೆ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಾಚಾರಗಳು ಅನಾಚಾರಗಳ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ಯೋಚನೆ ಮಾಡಿದಾಗ ನಮಗೆ ಆಟೋಮೆಟಿಕಲಿ ನಮಗೆ ಅನುಮಾನ ಬರ್ತಕ್ಕಂಥದ್ದು, ಸಂಶಯ.
ಇದು ಕೂಡಲೇ ನಿಲ್ಲಬೇಕು ಅಂತ ಹೇಳ್ತೀರಾ? ಅಕಸ್ಮಾತ್ ಇದು ಇದೇ ರೀತಿಯಾಗಿ ಮುಂದುವರೆದ್ರೆ ನಿಮ್ಮ ಧರ್ಮಸ್ಥಳದ ಪಾದಯಾತ್ರೆ ಸಮಿತಿಯ ಮುಂದಿನ ಹೋರಾಟ ಏನು?
ನಾವು ತತ್ಕ್ಷಣಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಈ ಆಧಾರರಹಿತವಾದಂಥ ಒಂದು ಆರೋಪನ ನೀವು ಆ ಆರೋಪದ ಮೇಲೆ ಏನು ಎಸ್ ಐ ಟಿ ರಚನೆ ಮಾಡಿ ನೀವು ತನಿಖೆ ಮಾಡ್ತಾಯಿದ್ದೀರಿ, ತತ್ಕ್ಷಣಕ್ಕೆ ಆ ಎಸ್ ಐ ಟಿಯ ಒಂದು ತನಿಖೆಯನ್ನು ಸ್ಥಗಿತಗೊಳಿಸಬೇಕು. ಮತ್ತು ಅವನು ಏನು ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ ಅವರನ್ನು ತನಿಖೆಗೆ ಒಳಪಡಿಸಬೇಕು, ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಮತ್ತು ಅವರು ಅವ್ರ ಹಿಂದೆ ಯಾರಿದ್ದಾರೆ? ನಮಗನ್ನಿಸ್ತೈತೆ ಇದು ಒಂದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇರ್ಬೋದು ಅಂತ ಅನ್ನಿಸ್ತೈತೆ. ಧರ್ಮದ ವಿರುದ್ಧವಾಗಿ ಎಲ್ಲೋ ಒಂದು ಕಡೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಷಡ್ಯಂತ್ರ ನಡೀತಾ ಇದೆ, ಇವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಒಂದು ಫಂಡಿಂಗ್ಸ್ ಎಲ್ಲ ಆಗ್ತಾ ಇದೆ ಅನ್ನೋಂಥ ಅನುಮಾನ ನಮಗಿದೆ. ದಯಮಾಡಿ ಸರ್ಕಾರ ಇವತ್ತಿನ ದಿವಸ ಇದನ್ನೆಲ್ಲ ಸಮಗ್ರವಾದಂಥ ಒಂದು ತನಿಖೆ ಮಾಡಿ ಇವ್ರು ಯಾರೇ ಇವ್ರ ಹಿಂದೆ ಇದ್ದಾರೆ, ಈ ಅನಾಮಿಕ ಅಂತ ಏನು ಬಂದಿದ್ದಾನೆ ಇವನಿಂದ ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಕಂಡುಹಿಡಿಬೇಕು. ಯಾಕೆಂತಂದರೆ ಅನಾಮಿಕ ಒಬ್ಬ ಅಪರಾಧಿ, ಆ ಊತ ಇರ್ತಕ್ಕಂಥ ಹೆಣನೂ ಅವನು ಬುಡಂತ ಹೊರಗಡೆ ತಗೊಬಂದಿದ್ದಾನೆ ಅಂತಂದರೆ ಅದು ಕಾನೂನು ರೀತಿಯಾಗಿ ಒಂದು ಅಪರಾಧ. ಅಪರಾಧ ಮಾಡಿರ್ತಕ್ಕಂಥ ಒಂದು ಕ್ರಮ ಕೈಗೊಳ್ಳೋದನ್ನು ಬಿಟ್ಬಿಟ್ಟು ಎಲ್ಲ ಒಂದು ಕಡೆಗೆ ಅವ್ನು ಹೇಳಿದ ಕಡೆಗೆಲ್ಲನೂ ಹೋಗ್ತಕ್ಕಂಥದ್ದು, ಗುಂಡಿ ತೋಡ್ತಕ್ಕಂಥದ್ದು, ಹುಡುಕ್ತಕ್ಕಂಥದ್ದು ಕೆಲಸ ಏನಿದೆ? ಫಸ್ಟು ಅವನನ್ನು ತನಿಖೆ ಮಾಡಲಿ, ಅವನ ತನಿಖೆ ಮಾಡಿ ಅವನನ್ನು ತನಿಖೆಗೆ ಒಳಪಡಿಸಿ ಅವನಿಂದ ಇರ್ತಕ್ಕಂಥವ್ರನ್ನೆಲ್ಲನೂ ತನಿಖೆಗೆ ಒಳಪಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತೀವಿ. ಆ ಕೆಲಸ ಮಾಡಲಿಲ್ಲ ಅಂತಂದರೆ ನಾವು ಇಲ್ಲಿಂದ ಒಂದು ನಾವೇನು ಧರ್ಮಸ್ಥಳದ ಪಾದಯಾತ್ರೆಗಳಿದ್ದೀವಿ, ನಾವು ಅಹೋರಾತ್ರಿ ದ ಧರ್ಮಸ್ಥಳದಲ್ಲಿ ಹೋಗಿ ಅಹೋರಾತ್ರಿ ಧರಣಿ ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಪಾದಯಾತ್ರೆ ಮುಖಾಂತರವಾಗಿ ಹೋಗ್ತೀವಿ. ಪಾದಯಾತ್ರೆ ಮುಖಾಂತರ ಹೋಗಿ ಧರ್ಮಸ್ಥಳದಲ್ಲಿ ನಾವು ಅಹೋರಾತ್ರಿ ಧರಣಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಇದು ಏನು ಧರ್ಮಸ್ಥಳದ ಪಾದಯಾತ್ರೆ ಸಮಿತಿ ಹೇಳುವಂತಹ ಮಾತು. ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರ ಕೂಡಲೇ ನಿಲ್ಲಬೇಕು. ಜೊತೆಗೆ ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸಿ ಏನು ಈಗ ಧರ್ಮಸ್ಥಳದ ಮೇಲೆ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳೇನಿದೆ, ಅನಾಮಿಕ ವ್ಯಕ್ತಿಗಳನ್ನು ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಜೊತೆಗೆ ಇವೆಲ್ಲ ಕೆಲಸಗಳ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ, ಜೊತೆಗೆ ಇಲ್ಲಿಂದ ಪಾದಯಾತ್ರೆಯನ್ನು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಈಗ ಹೋರಾಟಗಾರರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, Republic Kannada, ದೇವನಹಳ್ಳಿ. ದೇಶಾದ್ಯಂತ ಸುದ್ದಿ ಆಗಿರುವಂತಹ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣ ಈಗಾಗಲೇ ಎಸ್ ಐ ಟಿ ತನಿಖೆ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ವಿರುದ್ಧ ಸಾಕಷ್ಟು ರೀತಿಯಲ್ಲಿ ಅಪಪ್ರಚಾರಗಳಾಗ್ತಾ ಇದೆ. ಜೊತೆಗೆ ಧರ್ಮಸ್ಥಳ ಜೊತೆಗೆ ನಾವು ಅಂತೇಳಿ ಈಗಾಗಲೇ ಇವತ್ತು ಕೂಡ ಸಾಕಷ್ಟು ಜನ ಧರ್ಮಸ್ಥಳಕ್ಕೆ ಕಾರನ್ನ ಕಾರಿನ ಮೂಲಕ ರ್ಯಾಲಿಯನ್ನು ಹೊಟ್ಟಿದ್ದಾರೆ. ಅದರ ನಡುವೆ ಧರ್ಮಸ್ಥಳದ ಪಾದಯಾತ್ರಾ ಸಮಿತಿ ಕೂಡ ಇವತ್ತು ಧರ್ಮಸ್ಥಳದ ಉಳಿವಿಗಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ನಾನೀಗ ದೃಶ್ಯಗಳಲ್ಲಿ ಕೂಡ ನೋಡ್ತಾ ಹೋಗ್ತೀನಿ. ಇವರೆಲ್ಲ ಕೂಡ ಧರ್ಮಸ್ಥಳದ ಪಾದಯಾತ್ರಾ ಸಮಿತಿ ಪ್ರತಿ ವರ್ಷ ಕೂಡ ಸುಮಾರು ಮೂವತ್ತು ವರ್ಷಗಳಿಂದ ಧರ್ಮಸ್ಥಳದ ಧರ್ಮವಾದ ಉಳಿವಿಗಾಗಿ ಪಾದಯಾತ್ರೆಯನ್ನು ಮಾಡ್ತಾರೆ. ಆದರೆ ಇವತ್ತು ಧರ್ಮಸ್ಥಳದಲ್ಲಿ ಏನು ಇವತ್ತು ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಷಡ್ಯಂತ್ರದ ವಿರುದ್ಧ ಸರ್ಕಾರಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆಯನ್ನು ಈ ಕೂಡಲೇ ನಿಲ್ಲಿಸಬೇಕು. ಜೊತೆಗೆ ಇದಕ್ಕೆ ಒತ್ತಾಯ ಮಾಡಿರ್ತಕ್ಕಂಥ ಅನಾಮಿಕ ವ್ಯಕ್ತಿಗಳನ್ನು ಕೂಡ ಒಂದು ಬ್ರೈನ್ ಮ್ಯಾಪಿಂಗ್ ಕೂಡ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನಾನೀಗ ಧರ್ಮಸ್ಥಳದ ಪಾದಯಾತ್ರೆ ಸಮಿತಿಯ ಸದಸ್ಯಗಳನ್ನ ನಾನು ಮಾತಾಡ್ಸ್ತಾ ಹೋಗ್ತೇನೆ. ಸರ್, ಈಗ ಧರ್ಮಸ್ಥಳದ ವಿರುದ್ಧ ಯಾವ ರೀತಿ ಅಪಪ್ರಚಾರ ನಡೀತಾ ಇದೆ, ಜೊತೆಗೆ ಸರ್ಕಾರ ಯಾವ ರೀತಿ ಇದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು, ಅದರ ಜೊತೆಗೆ ಧರ್ಮದ ಉಳಿವಿಗಾಗಿ ನಿಮ್ಮ ಹೋರಾಟದ ನಿಲುವೇನು?
ಸರ್, ಈಗಾಗಲೇ ಎಸ್ ಐ ಟಿ ರಚನೆ ಮಾಡಿ ರಚನೆಯಲ್ಲಿ ಈಗಾಗಲೇ ನಾವು ಹಳ್ಳಗಳನ್ನು ತೋಡಿ ಇದು ಹದಿಮೂರು ಪಾಯಿಂಟ್ಗಳನ್ನು ಗುರುತು ಮಾಡಿದ್ರು. ಹದಿಮೂರು ಪಾಯಿಂಟ್ಗಳಲ್ಲಿ ಒಂದನೇ ಪಾಯಿಂಟಲ್ಲಿ ಇಷ್ಟು ಹೆಣ ಇದೆ, ಮೂರನೇ ಪಾಯಿಂಟಲ್ಲಿ ಐದು ಹೆಣ ಇದೆ, ಎಂಟನೇ ಪಾಯಿಂಟಲ್ಲಿ ಹತ್ತು ಹೆಣ ಇದೆ, ಮತ್ತು ಹದಿಮೂರನೇ ಪಾಯಿಂಟಲ್ಲಿ ನೂರಕ್ಕಿಂತ ಹೆಚ್ಚು ಬಾಡಿಗಳನ್ನು ಊತಾಕಿದ್ದೀವಿ. ಮತ್ತು ನಾನು ಎಲ್ಲ ಊತಿರೋಂಥವೆಲ್ಲ ಎಲ್ಲ ಶಾಲಾ ಬಾಲಕಿಯರು ಮತ್ತು ಎಲ್ಲ ಮದುವೆ ಆಗದಿರುವಂಥ ಹೆಣ್ಣು ಮಕ್ಕಳನ್ನೇ ನಾವು ಊತಾಕಿದ್ದೀವಿ ಅನ್ನುವಂಥ ಹೇಳಿಕೆಗಳನ್ನು ಈ ಅನಾಮಿಕ ಏನು ಮಾಡ್ತಾನೆ ಕೊಡ್ತಾನೆ. ಸೊ ಇವತ್ತು ಎಷ್ಟು ಬಾಡಿಗಳು ಸಿಕ್ಕದುವು? ಸೊ ಹಾಗಾಗಿ ಈಗ ಏನು ನಾವು ಯಾವುದೇ ಇದರಲ್ಲಿ ಸರಿಯಾದ ಸಾಕ್ಷಿ ಸಿಕ್ಕದೇ ಇರೋದ್ರಿಂದ ಯಾವುದೋ ಒಂದು ಬಾಡಿ ಸಿಕ್ಕಿದೆ ಅದೇನು ಗಂಡಸರು ಮೂಳೆ ಅಂತೇಳಿ ಹೇಳ್ತಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ತೋಡುವಂಥ ಕೆಲಸನ ದಯವಿಟ್ಟು ನಿಲ್ಲಿಸಿ. ಫಸ್ಟ್ ನೀವು ಬ್ರೈನ್ ಮ್ಯಾಪಿಂಗ್ ಮಾಡಿ, ಯಾರು ಅನಾಮಿಕ ಅಂತ ಏನು ಬಂದಿದ್ದಾನೆ ಅವನು ಬ್ರೈನ್ ಮ್ಯಾಪಿಂಗ್ ಮಾಡಿ, ಮತ್ತು ತಿಮರೋಡಿ ಆಗ್ಬೋದು, ಹಾಗೆ ಸಮೀರ್ ಆಗ್ಬೋದು, ಮತ್ತು ಮಟ್ಟಣ್ಣ ಅವರು. ಸೊ ಇವರು ನಾಲ್ಕು ಜನರ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಪೂರ್ಣ ಸ ಏನು ಈಗೇನು ನಡೀತದೆ ಷಡ್ಯಂತ್ರ ಏನು ನಡೀತದೆ ಆ ಪೂರ್ಣ ಪ್ರಮಾಣದ ಸತ್ಯ ನಮಗೆ ಸಿಗ್ತದೆ. ತದನಂತರ ನೀವು ಏನು ಆಕ್ಷನ್ ತಗೊಳ್ಬೇಕು ದಯವಿಟ್ಟು ಆಮೇಲೆ ತಗೊಳ್ಳಿ ಅಂತೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೀವಿ.
ಸರ್, ಈಗ ಧರ್ಮಸ್ಥಳ ಅಂತಂದ್ರೇ ಅಲ್ಲೊಂದು ನಂಬಿಕೆ, ಧರ್ಮಸ್ಥಳನ ಅಂತಂದ್ರೇ ಅಲ್ಲೊಂದು ಪ್ರತಿಯೊಬ್ಬರು ಕೂಡ ಅದನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ವಿಚಾರ. ಜೊತೆಗೆ ಪ್ರತಿಯೊಬ್ಬರು ಕೂಡ ವರ್ಷ ಪೂರ್ತಿ ಕೆಲವರೆಲ್ಲನೂ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ತಾರೆ. ಈ ಸಂದರ್ಭದಲ್ಲಿ ಎಲ್ಲಿ ಅಪಪ್ರಚಾರಗಳಾಗ್ತಾ ಇದೆ, ಇದಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೀರಿ?
ಈಗ ಈ ವಿಚಾರವಾಗಿ ನಮಗೆ ಭಾಳ ಆಶ್ಚರ್ಯ ಆಗ್ತಾ ಇರ್ತಕ್ಕಂಥದ್ದು ಅಂತಂದರೆ, ಯಾರೋ ಒಬ್ಬ ಅಮಾನ ಅನಾಮಿಕ ಬಂದು ನಾನು ಇಲ್ಲಿ ನೂರಾರು ಹೆಣಗಳನ್ನ ಊತಿಟ್ಟಿದ್ದೀನಿ, ನನ್ನ ಕೈಲಿ ಬಲವಂತವಾಗಿ ಒತ್ತಿ ಒತ್ತಿಡೋಂಥ ಕೆಲಸ ಮಾಡಿಸಿದ್ರು ಅಂತೇಳ್ಬಿಟ್ಟು ಹೇಳಿದ ತಕ್ಷಣ ಒಂದು ಎಸ್ ಐ ಟಿ ರಚನೆ ಮಾಡ್ತಾರೆ ಅಂತಂದರೆ ಎಲ್ಲ ಒಂದು ಕಡೆ ನಮಗೆಲ್ಲರಿಗೂ ಅನುಮಾನ ಕಾಡ್ತೈತೆ. ಇದರಿಂದ ಏನೋ ಒಂದು ಬಲವಾದಂಥ ಒಂದು ಷಡ್ಯಂತ್ರ ನಡೀತಾ ಇದೆ.
ಯಾಕೆಂತಂದರೆ ಶತಶತಮಾನಗಳಿಂದ ಆಗದೆ ಇರತಕ್ಕಂಥದ್ದು ಈಗ ಇದ್ದಕ್ಕಿದ್ದಂಗೆ ಎಲ್ಲೋ ಒಂದು ಕಡೆಗೆ ಅಲ್ಲಿ ಸಾವಿರಾರು ಹೆಣ್ಗಳ್ನ ಊತಾಕ್ಬಿಟ್ಟಿದ್ದೀವಿ, ಅಲ್ಲಿ ಬರ್ತಕ್ಕಂಥ ಹೆಣ್ಮಕ್ಳನ್ನೆಲ್ಲ ಮಾನಭಂಗ ಮಾಡಿ ಊತಾಕವ್ರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ತಕ್ಷಣ ಒಂದು ಎಸ್ ಐ ಟಿ ರಚನೆ ಮಾಡ್ತಾರೆ ಅಂತಂದರೆ ದಿನ ಬೆಳಗಾದರೆ ನಮ್ಮ ಸಮಾಜದಲ್ಲಿ ಅತ್ಯಾಚಾರಗಳು ನಡೀತಾನೇ ಇದ್ದಾವೆ ಅಲ್ವರ? ಎಲ್ಲೋ ಮೂವತ್ತು ವರ್ಷಗಳ ಹಿಂದೆ ನಲ್ವತ್ತು ವರ್ಷಗಳ ಹಿಂದೆ ಅತ್ಯಾಚಾರ ಆಗಿತ್ತು, ಅದನ್ನು ನಾವು ಊತಾಕಿದ್ದೀವಿ ಅಂತೇಳ್ಬಿಟ್ಟು ಹೇಳ್ದಾಕ್ಷಣಕ್ಕೇ ಇವಾಗ ಎಸ್ ಐ ಟಿ ರಚನೆ ಮಾಡಿ ಇಷ್ಟೆಲ್ಲನೂ ತನಿಖೆ ಮಾಡ್ತಾ ಇರ್ತಕ್ಕಂಥವ್ರು ದಿನ ಬೆಳಗಾದರೆ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಾಚಾರಗಳು ಅನಾಚಾರಗಳ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ಯೋಚನೆ ಮಾಡಿದಾಗ ನಮಗೆ ಆಟೋಮೆಟಿಕಲಿ ನಮಗೆ ಅನುಮಾನ ಬರ್ತಕ್ಕಂಥದ್ದು, ಸಂಶಯ.
ಇದು ಕೂಡಲೇ ನಿಲ್ಲಬೇಕು ಅಂತ ಹೇಳ್ತೀರಾ? ಅಕಸ್ಮಾತ್ ಇದು ಇದೇ ರೀತಿಯಾಗಿ ಮುಂದುವರೆದ್ರೆ ನಿಮ್ಮ ಧರ್ಮಸ್ಥಳದ ಪಾದಯಾತ್ರಾ ಸಮಿತಿಯ ಮುಂದಿನ ಹೋರಾಟ ಏನು?
ನಾವು ತತ್ಕ್ಷಣಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಈ ಆಧಾರರಹಿತವಾದಂಥ ಒಂದು ಆರೋಪನ ನೀವು ಆ ಆರೋಪದ ಮೇಲೆ ಏನು ಎಸ್ ಐ ಟಿ ರಚನೆ ಮಾಡಿ ನೀವು ತನಿಖೆ ಮಾಡ್ತಾಯಿದ್ದೀರಿ, ತತ್ಕ್ಷಣಕ್ಕೆ ಆ ಎಸ್ ಐ ಟಿಯ ಒಂದು ತನಿಖೆಯನ್ನು ಸ್ಥಗಿತಗೊಳಿಸಬೇಕು. ಮತ್ತು ಅವನು ಏನು ನಿರಾಧಾರವಾಗಿ ಆರೋಪ ಮಾಡಿದ್ದಾರೆ ಅವರನ್ನು ತನಿಖೆಗೊಳಪಡಿಸಬೇಕು, ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಮತ್ತು ಅವರು ಅವ್ರ ಹಿಂದೆ ಯಾರಿದ್ದಾರೆ? ನಮಗನ್ನಿಸ್ತೈತೆ ಇದು ಒಂದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇರ್ಬೋದು ಅಂತ ಅನ್ನಿಸ್ತೈತೆ. ಧರ್ಮದ ವಿರುದ್ಧವಾಗಿ ಎಲ್ಲೋ ಒಂದು ಕಡೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಷಡ್ಯಂತ್ರ ನಡೀತಾ ಇದೆ, ಇವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಒಂದು ಫಂಡಿಂಗ್ಸ್ ಎಲ್ಲ ಆಗ್ತಾ ಇದೆ ಅನ್ನೋಂಥ ಅನುಮಾನ ನಮಗಿದೆ. ದಯಮಾಡಿ ಸರ್ಕಾರ ಇವತ್ತಿನ ದಿವಸ ಇದನ್ನೆಲ್ಲ ಸಮಗ್ರವಾದಂಥ ಒಂದು ತನಿಖೆ ಮಾಡಿ ಇವ್ರು ಯಾರೇ ಇವ್ರ ಹಿಂದೆ ಇದ್ದಾರೆ, ಈ ಅನಾಮಿಕ ಅಂತ ಏನು ಬಂದಿದ್ದಾನೆ ಇವನಿಂದ ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಕಂಡುಹಿಡಿಬೇಕು. ಯಾಕೆಂತಂದರೆ ಅನಾಮಿಕ ಒಬ್ಬ ಅಪರಾಧಿ, ಆ ಊತ ಇರ್ತಕ್ಕಂಥ ಹೆಣನೂ ಅವನು ಬುಡಂತ ಹೊರಗಡೆ ತಗೊಬಂದಿದ್ದಾನೆ ಅಂತಂದರೆ ಅದು ಕಾನೂನು ರೀತಿಯಾಗಿ ಒಂದು ಅಪರಾಧ. ಅಪರಾಧ ಮಾಡಿರ್ತಕ್ಕಂಥ ಒಂದು ಕ್ರಮ ಕೈಗೊಳ್ಳೋದನ್ನು ಬಿಟ್ಬಿಟ್ಟು ಎಲ್ಲ ಒಂದು ಕಡೆಗೆ ಅವ್ನು ಹೇಳಿದ ಕಡೆಗೆಲ್ಲನೂ ಹೋಗ್ತಕ್ಕಂಥದ್ದು, ಗುಂಡಿ ತೋಡ್ತಕ್ಕಂಥದ್ದು, ಹುಡುಕ್ತಕ್ಕಂಥದ್ದು ಕೆಲಸ ಏನಿದೆ? ಫಸ್ಟು ಅವನನ್ನು ತನಿಖೆ ಮಾಡಲಿ, ಅವನ ತನಿಖೆ ಮಾಡಿ ಅವನನ್ನು ತನಿಖೆಗೆ ಒಳಪಡಿಸಿ ಅವನಿಂದ ಇರ್ತಕ್ಕಂಥವ್ರನ್ನೆಲ್ಲನೂ ತನಿಖೆಗೆ ಒಳಪಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತೀವಿ. ಆ ಕೆಲಸ ಮಾಡಲಿಲ್ಲ ಅಂತಂದರೆ ನಾವು ಇಲ್ಲಿಂದ ಒಂದು ನಾವೇನು ಧರ್ಮಸ್ಥಳದ ಪಾದಯಾತ್ರೆಗಳಿದ್ದೀವಿ, ನಾವು ಅಹೋರಾತ್ರಿ ದ ಧರ್ಮಸ್ಥಳದಲ್ಲಿ ಹೋಗಿ ಅಹೋರಾತ್ರಿ ಧರಣಿ ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಪಾದಯಾತ್ರೆ ಮುಖಾಂತರವಾಗಿ ಹೋಗ್ತೀವಿ. ಪಾದಯಾತ್ರೆ ಮುಖಾಂತರ ಹೋಗಿ ಧರ್ಮಸ್ಥಳದಲ್ಲಿ ನಾವು ಅಹೋರಾತ್ರಿ ಧರಣಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಇದು ಏನು ಧರ್ಮಸ್ಥಳದ ಪಾದಯಾತ್ರೆ ಸಮಿತಿ ಹೇಳುವಂತಹ ಮಾತು. ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಅಪಪ್ರಚಾರ ಕೂಡಲೇ ನಿಲ್ಲಬೇಕು. ಜೊತೆಗೆ ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸಿ ಏನು ಈಗ ಧರ್ಮಸ್ಥಳದ ಮೇಲೆ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳೇನಿದೆ, ಅನಾಮಿಕ ವ್ಯಕ್ತಿಗಳನ್ನು ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ಜೊತೆಗೆ ಇವೆಲ್ಲ ಕೆಲಸಗಳ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡ್ತೇವೆ, ಜೊತೆಗೆ ಇಲ್ಲಿಂದ ಪಾದಯಾತ್ರೆಯನ್ನು ಹೋಗ್ತೇವೆ ಅಂತಕ್ಕಂಥ ಮಾತನ್ನು ಈಗ ಹೋರಾಟಗಾರರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮೋನಿಕ್ ಗೌಡ ಜೊತೆ ಮಂಜುನಾಥ್ ದಿನ್ನೂರು, Republic Kannada, ದೇವನಹಳ್ಳಿ.